ಸ್ಲೀವನ್ನು ಯಾವ ರೀತಿ ಕಟ್ ಮಾಡಬೇಕಂತ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಸ್ಲೀವಿಗೆ ಈ ಎದೆ ಸುತ್ತಳತೆ ರೆಡಿ ಇರುವ ಭಾಗವನ್ನು ಅಳತೆ ಮಾಡಿ ಸ್ಲೀವಿನ ಅಗಲವನ್ನು ತೆಗೆದುಕೊಳ್ಬೇಕು. ಈ ರೀತಿ ಈ ರೀತಿ ಅಳತೆಯನ್ನು ಮಾಡಿ ಬ್ಲೌಸನ್ನು ಸ್ವಲ್ಪ ಜಗ್ಗಿ ಅಳತೆಯನ್ನು ತೆಗೆದುಕೊಂಡು ಸ್ಲೀವಿನ ಅಗಲವನ್ನು ತೆಗೆದುಕೊಳ್ಬೇಕು. ಈ ರೀತಿ ಒಂಬತ್ತುವರೆ ಅಗಲ ಬೇಕು. ಆನಂತರ ನಿಮಗಿಲ್ಲಿ ಸ್ಲೀವಿನ ಉದ್ದ ನಿಮಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಬೇಕು. ನಿಮಗೆ ರೆಡಿ ಎಷ್ಟು ಬೇಕು ಅದಕ್ಕೆ ಪ್ಲಸ್ ಒಂದು ಇಂಚನ್ನು ಮಾಡ್ಕೊಳ್ಬೇಕಿಲ್ಲಿ. ಈ ರೀತಿ ನಾನಿಲ್ಲಿ ರೆಡಿ ಐದು ಇಂಚ್ ಬೇಕು ನನಗೆ ಸ್ಲೀವ್, ನಾನಿಲ್ಲಿ ಆರು ಇಂಚ್ ಸ್ಲೀವನ್ನು ಸ್ಲೀವ್ದ ಉದ್ದವನ್ನು ತೆಗೆದುಕೊಳ್ತಾ ಇದ್ದೇನೆ. ಯಾವುದೇ ಬ್ಲೌಸಿಗಾದರೂ ಇದೇ ರೀತಿ ಎದೆಯ ಸುತ್ತಳತೆ ರೆಡಿ ಇರುವ ಭಾಗವನ್ನು ತೆಗೆದುಕೊಂಡ್ರೆ ಇಲ್ಲಿ ನೀವು ಸ್ಲೀವ್ ಲೆಂತನ್ನು ಅಂದರೆ ಅಗಲವನ್ನು ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಬಹುದು. ಅಂದರೆ ನಿಮಗೆ ಸ್ಲೀವ್ ಹಚ್ಚುವಾಗ ಕೂಡ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಆರು ಇಂಚ್ ತೆಗೆದುಕೊಂಡ್ರೆ ಆರರ ಅರ್ಧ ಅಂದರೆ ಮೂರು, ಮೂರಕ್ಕೆ ಅರ್ಧ ಇಂಚ್ ಮೈನಸ್ ಮಾಡಿ ಇಲ್ಲಿ ಕೆಳಗಡೆ ಮಾರ್ಕ್ ಮಾಡ್ಕೊಳ್ಳಿ ಎರಡೂವರೆ ಇಂಚ್. ಅರ್ಧದಲ್ಲಿ ಅರ್ಧ ಇಂಚ್ ಮೈನಸ್ ಮಾಡಬೇಕು. ಇಷ್ಟೇ ಸ್ಲೀವ್ ನೀವು ಮಾರ್ಕ್ ಮಾಡೋದು. ಮೇಲೆ ಎಷ್ಟು ತೆಗೆದುಕೊಂಡಿರ್ತೀರೋ ಅದರ ಅರ್ಧ, ಅದರ ಅರ್ಧದಲ್ಲಿ ಅರ್ಧ ಇಂಚ್ ಮೈನಸ್ ಮಾಡ್ಕೊಳ್ಬೇಕು. ಈ ರೀತಿ ಎರಡನ್ನು ಸೇರಿಸಿ ಸೇರಿಸಿದ ಮೇಲೆ ಸ್ಲೀವ್ ಸ್ಲೀವ್ಗೆ ಈ ರೀತಿ ಆಕಾರವನ್ನು ಕೊಡಿ. ನಿಧಾನವಾಗಿ ಅಲ್ಲಿಂದ ಒಂದೆರಡು ಇಂಚ್ ಅದೇ ಲೈನಲ್ಲಿ ಬರಬೇಕು. ಒಂದು ಎರಡರಿಂದ ಎರಡೂವರೆ ಇಂಚ್ ಅದೇ ಲೈನಲ್ಲಿ ಬಂದು ಇಲ್ಲಿ ಮೇಲೆ ಕೂಡ ಅರ್ಧ ಇಂಚಿನಷ್ಟು ಅದೇ ಲೈನಿಗೆ ಕೂಡಬೇಕದು. ಈ ರೀತಿ ಇದನ್ನು ಪ್ರಾಕ್ಟೀಸ್ ಮಾಡಬೇಕು ಮೊದಲು. ಆನಂತರ ಇಲ್ಲಿ ಎರಡೂವರೆ ಇಂಚಿಂದ ಅದೇ ಲೈನಲ್ಲಿ ತೆಗೆದುಕೊಂಡು ಈ ರೀತಿ ಸ್ವಲ್ಪ ಒಳಗಡೆ ತೆಗೆದುಕೊಂಡು ಈ ರೀತಿ ಈ ರೀತಿ ಶೇಪನ್ನು ಹಾಕ್ಕೊಳ್ಳಿ. ಅಂದರೆ ನಿಮಗೆ ಬಗಲಲ್ಲಿ ನೀರಿಗೆಗಳು ಬರೋದಿಲ್ಲ. ಈ ಶೇಪ್ ಹಾಕಲೇಬೇಕು. ಕಟ್ ಮಾಡುವಾಗ ಮುಂಭಾಗದಕ್ಕೆ ಅಂದರೆ ಬರುವ ರೀತಿ ಮುಂಭಾಗ ಬರುವ ರೀತಿಯಲ್ಲಿ ಮಾತ್ರ ಈ ಶೇಪನ್ನು ಕಟ್ ಮಾಡ್ಕೊಳ್ಬೇಕು. ಹೊರಗಿನ ಭಾಗವನ್ನು ಮೊದಲು ಕಟ್ ಮಾಡ್ಕೊಳ್ಳಿ.
ಈ ರೀತಿ ಶೇಪ್ ಹಾಕಿದ ಮೇಲೆ ಸ್ಲೀವ್ ಕಟ್ ಮಾಡುವಾಗ ಸ್ವಲ್ಪ ನಿಧಾನವಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಹೊರಗಿನ ಭಾಗವನ್ನು ಮೊದಲು ಕಟ್ ಮಾಡ್ಕೊಳ್ಳಿ. ಈ ರೀತಿ ಆದ ನಂತರ ಈಗ ಎರಡು ಪೀಸಿನ ಒಂದೊಂದು ಮಾತ್ರ ಒಂದೊಂದು ಸೈಡ್ ಅಂದರೆ ಫ್ರಂಟಿಗೆ ಬರೋ ಥರ ಎರಡು ಪೀಸನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಈ ಶೇಪ್ ಮಾತ್ರ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಈಗ ಈ ರೀತಿ ಬಂದಿದೆ ಇದು. ಈಗ ಇಲ್ಲಿ ಮಧ್ಯದಲ್ಲಿ ಒಂದು ನಾಚ್ ಮಾರ್ಕನ್ನು ಹಾಕ್ಕೊಳ್ಳಿ, ನಿಮಗೆ ಸ್ಲೀವ್ ಹಚ್ಚಲು ಈಸಿ ಆಗುತ್ತೆ. ಈಗ ಎರಡು ಸ್ಲೀವ್ ಕೂಡ ರೆಡಿಯಾಗಿದೆ. ಇದು ತರ್ಟಿ ಏಯ್ಟ್ ಎದೆ ಸುತ್ತಳತೆ ಇರುವವರಿಗೆ.